Laxmakka, ಏನ ಇವ ಬಾವ್ಯಾಗ ಅಷ್ಟ್ ಬಗ್ಗಿ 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 ನೋಡತಿ, ಎದಕ್ಕೆ? ಏನ್ ಬಾಗೆ ಬಾವೆ ನೀರೇನ್ ಕಮ್ಮಿ ಆಗ್ಯಾವನ?
ಅಯ್ಯ ಜಯಕ್ಕ, ಪಾತಿ ಯಾವ ಬಂದಿರ್ಲೆ? ಹೌದ್ ನೋಡ್ಲೆ ಅವ್ವ, ಬಾವ್ಯಾಗ ನೀರು ಇಷ್ಟೊತ್ತಾತ್ ನೋಡು. ಇದು ತಾಮ್ರ ಕೂಡ ಮತ್ ನೋಡಿದ್ರೆ ಜಲ್ದಿ ತುಂಬಬೇಕು. ಕೆಳಕ ತಂಗ ಬಿಡ್ತೀನಿ ಬಿಡ್ತೀನಿ ಬಿಡ್ತೀನಿ, ನೀರು ಕಾಣವಲ್ವು ಯವ್ವ. ಏನ್ ಬರಗಾಲ ಬಂತ ಯವ್ವ. ಈ ಬಿಸಿಲ್ಗೂ ಈ ನಳದ ನೀರ್ ಬಿಡ್ಲಾರ್ದಕ್ಕೂ, ಊರಾಗ ನಳ ನೀರ್ ಬಿಡ್ಲಿಲ್ಲ ಅಂದ್ರೆ ಪಜೀತಿ ಕೇಳ್ತೀನ. ಈ ಕರೆಂಟ್ ಒಂದ್ ಹಗ್ಲಲ್ಲಿ ಈ ಬ್ಯಾಸಿಗೆ ಒಂದು ಕರೆಂಟ್ ತೆಗಿತಾರ, ಮತ್ ಮುಳುಗಳು ಮಳೆಗಾಲದಾಗೂ ತೆಗಿತಾವು, ಬ್ಯಾಸಿಗೆಗೂ ತೆಗಿತಾವು. ಈಗ ನೋಡ್, ಕರೆಂಟ್ ಇಲ್ಲ, ನಳನೂ ಇಲ್ಲ, ನೀರು ಇಲ್ಲ. ಹ್ಮ್, ಈಗ ಬಾವಿಗಳು ಎಲ್ಲ ಒಂದ್ ಅಲ್ಲೊಂದ್ ಇಲ್ಲೊಂದ್ ಬಾವಿಗಳು, ಇವಕ್ಕ ನೋಡ್ ಮತ್ತೆ ಬರೋದ್ ನಾವು. ಇವು ಒಂದಿಷ್ಟ ಅದಾವು ಪುಣ್ಯ, ಇಲ್ಲ ಅಂದ್ರೆ ಮತ್ತ ಅದೇನ ಅಂತಾರಲ್ಲ, ಹೇಳಕ್ ಬಿಡ ಮತ್ ಪಜೀತಿನ.
ಅಲ್ಲ Laxmakka, ನಮ್ದಂತೂ ಹಳ್ಳಿ ಏನೋ ಒಂದು ಅಲ್ಲೊಂದ್ ಇಲ್ಲೊಂದ್ ಬಾವಿ ಇರ್ತಾವು, ಇಲ್ಲ ಹಳ್ಳ ಪಳ್ಳ ಕೆರೆ ಏನೋ ಒಂದ್ ಇರ್ತಾವ. ನಾವ್ ಹೆಂಗ ಒಂದ್ ಜೀವನ ಮಾಡ್ತೀವಿ, ಸಿಟಿಯಾಗ ಹೆಂಗ್ ಮಾಡ್ತಾರ ಏನ? ಅಲ್ಲ ಅಲ್ಲಿ ಕರೆಂಟ್ ಹೋತು, ಆಮೇಲೆ ನಾಳ ನೀರ್ ಬರ್ಲಿಲ್ಲ ಅಂದ್ರೆ ಯವ್ವ ಪಜಿತಿ ಅಂತ ಹೇಳಕ್ ಬಿಡವ ನಾನು. ತೊಳ್ಕೊಳಕ ಕುಡಿಯಕ ನೀರ್ ಇಲ್ದಂಗ ಆಗತ್ ನೋಡ ಅವ್ರವ್ರ ಅವ್ರಿಗೆ. ಅರೇ ಉಸ್ಕೋ ಪೀನೆಗೆ ಪಾನಿ ನೈ ತೊಳ್ಕೊಳಕ್ಕೆ ಹೇಳ್ತೀರಿ ನೀವು. ಹಾ, ಅವ್ರಿಗೆ ಬೆಂಗಳೂರಲ್ಲಿ ಯಾರಾದ್ರೂ ಬೀಗರು ಬಿಜ್ರು ಬೆಂಗಳೂರು ಹೋಗ್ತೀವಿ ಅಂದ್ರೆ ಬಿಲ್ಕುಲ್ ಹೇಳ್ತಾರಂತೆ, ನೀರು ಇಲ್ಲಿ ಬರಕ್ಕೂ ಹೋಗ್ಬೇಡ್ರಿ ನೀವು, ನಮ್ಗೆ ಕುಡಿಯಕ್ ನೀರು ಇಲ್ಲ, ನಿಮ್ಗೆ ಎಲ್ಲಿಂದ ತರೋಣ ಅಂತ.
ಹೌದವ ಯವ್ವ, ಏನ್ ಬರಗಾಲ ಬಂತವ ಯವ್ವ. ಮಳೆ ಬರ್ವಲ್ತು. ಮಳೆ ಉಗಾದ್ಯಾಗ ಎಷ್ಟು ದಿವಸ ಆತು, ಇಷ್ಟೊತ್ತಿಯಲ್ಲೇ ಒಂದೆರಡು ಹೊಸ ಮಳೆ ಬಂದಿರ್ಬೇಕಾಗಿತ್ತು. ಇವ ನೋಡ್ತೀಯ, ರಣ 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 ಹೊಡಿತೈತೆ ಹಂಗ ಬಿಸಿಲು. ನೀರ್ ನೋಡಿದ್ರ ಈ ಬಿಸಿಲಿನ ಇದಕ್ಕ ಪಾತಾಳ ಸೇರಕತ್ತಾವು ನೀರು.
ಹೆಂಗ ಯವ್ವ ಹಿಂಗಾದ್ರ ಬಾಳೆವು ಯವ್ವ, ಏನಿದ್ರ ಏನಿಲ್ಲಕ್ರ ನಡಿತೈತಿ ಮನುಷ್ಯಾಗ, ನೀರಿಲ್ಲ ಅಂದ್ರೆ ಹೆಂಗ್ ಬದುಕ್ಬೇಕು? ಇವ Laxmakka, ಒಂಚೂರು ಇನ್ನೊಂಚೂರು ಹಗ್ಗನ ಒಂದ್ ಇನ್ನೊಂದ್ ಇನ್ನೊಂದ್ ಜೋಡಿಸಿ ಇನ್ನೊಂಚೂರು ಬಿಟ್ರೆ ನೋಡಂತಡಿ. ಇವ ಮನ್ಯಾಗ ಒಂದ್ ಹನಿ ನೀರಿಲ್ಲ ಕುಡಿಯಕ್ಕ, ಬಳಸಾಕು ಇಲ್ಲ, ಎದಕ್ಕೂ ಇಲ್ಲ, ನಳ ಇಲ್ಲಲ್ಲ, ಅಷ್ಟು ಕಲಗಿತ್ತೇವ. ವಾರ ಆತ ಯವ್ವ ನೀರ್ ಬಿಟ್ಟಿಲ್ಲ ನಳದಾಗ. ಆ ಟ್ಯಾಂಕರ್ನಾರ ತಂದ್ ತಂದ್ ಬಿಡ್ತಿದ್ರು ಅವು ಪಂಚಾಯತಿ, ಅವು ತರುವಲ್ಲು ಏನಿಲ್ಲ, ಟ್ಯಾಂಕರ್ ನೀರು ಬರುವಲ್ಲು, ಈ ಇದಕ್ಕೂ ಬರುವಲ್ಲು. ಅಲ್ಲ ನೀರ್ ಎಲ್ಲದಕ್ಕೂ ಬೇಕು, ಎರಡೆರಡು ಕೂಡ ಟ್ಯಾಂಕ್ನಾಗ ಹೆಂಗ್ ಆವಕತಿ? ಹ್ಮ್ ಪೈಖಾನೆಲಿಂದ ಹಿಡಿದು ಅಡಿಗೆ ಮಾಡೋ ತನಕ ಬೇಕಾಕವ್ವ. ಎಲ್ಲಿಂದ ಜೋಡಿಸ್ಬೇಕಯ್ಯವ್ವ ನೀರು? ಸಾಕಾಗ್ ಹೋಗ್ಬಿಟ್ಟೈತ್ ನೋಡ್. ಅರೇ ಜಯಂದು ಅಕ್ಕ, ನಮ್ದು ಬಚ್ಚೆ ಇಲ್ಲನಾ ಬಚ್ಚೆ, ಓ ಬಚ್ಚೆ ಬಹುತ್ ನೀರು ये क्या है, बाहर जाकर आते हैं ना, मुंह हाथ धोकर धोकर ಖಾಲಿ करते.
ಹೌದ್ ಬಿಡ್ಲೆ, ಮತ್ ಮಕ್ಳದ್ ಮನೆ ಹಂಗ, ಮಕ್ಳೊಂದಲ್ಲ ಇವ ದೊಡ್ಡವರು ಹಂಗ. ಈ ಬಿಸಿಲಿಗೆ ಹೊರಗೆ ಬಂದ್ ಕೂಡಲೇ ಕೈ ಕಾಲು ಒಟ್ ಮಕ್ಕಕ್ ನೀರ್ ಹಾಕೊಂಡ್ರೆ ಒಟ್ ಜೀವಕ್ ತಂಪಾಗತ್ತೆ. ಮತ್ ಎಲ್ಲಾರು ಹಂಗ ಮಾಡ್ತೀವಿ ಬಿಡ ಯವ್ವ. ಏನ್ ಮಾಡ್ಬೇಕು? ಆಮೇಲೆ ನೀರ್ ಈರಿಂದಾಗ ಕುಡಿತೀವಿ ಕುಡಿತೀವಿ ಕುಡಿತೀವಿ, ಹೊಟ್ಟೆನೂ ಉಬ್ಕೊಂಡು ಹೋಗಿರ್ತೈತ್ ನೋಡ್ ನೀರಿಗೆ. ಹೋಲ್ ಬಿಡು. ಆ, ಈ ನೀರ್ ಈಗ ನಿಮ್ದ ಕೂಡ ಎಳೆಬಿಟ್ಟು ನೋಡ್ರಲ್ಲ ಒಟ್ಟೆ.
ಯವ್ವ Laxmakka, ನಮ್ಮ ಪ್ಲಾಸ್ಟಿಕ್ ಕೊಡ ಹೋಗೋದೇ ಇಲ್ಲ, ಜಲ್ದಿ ತುಂಬದೇ ಇಲ್ಲ, ತಡಿ ನಿಂದ ಬಿಡ್ತೀನಿ ನಾನು ತಡಿ.
ಅಲ್ಲಲ್ಲಿ ನೀವು ಒಂದ್ ಕೇಳ್ಬೇಕಂತ ನಂದೆ, ನಾನು ನಮ್ಮ ಮನೆ ಈ ಸ್ವಸ್ತ್ರದ್ದು ಅದು ಇದು ಇದ್ರಾಗ ಮರ್ತ ಬಿಟ್ಟೆ. ಅಲ್ಲಲ್ಲಿ ಉಜ್ಜಿ ಕಾಣುವಲ್ಲ, ಉಜ್ಜಿ ಕಾಣುವಲ್ಲ, ಮಲ್ಲೇಶಣ್ಣ ಕಾಣುವಲ್ಲ. ಮನಿ ನೋಡಿದ್ರೆ ಹಂಗ ತೆರೆದಂಗ ಐತಿ. ಯಾರ ಮತ್ತ ಬಾಜು ಮನೆಯವ್ರ ಬೀಗ ಹಾಕೊಂಡ್ ಇಟ್ಕೊಂಡ್ರಂತೆ ಪಾಪ.
ಇವು ನೋಡಿದ್ರೆ ಯಾರು ಅವತ್ತೇನ್ ಜಗಳ ಹೋದ್ಲಲ್ಲ, ಹಿಂದ ಕರೆಯಕ್ ಹೋದ ತಾತನು ಅತ್ತಗಂತ ಅಜ್ಜಿನೂ ಅತ್ತಗಂತ. ಯವ್ವ, ನನಗಂತೂ ಯಾಕ ಬಾಳ ಒಂಥರ ಭಯ ಆಗತೈತ್ಲಿ. ಎಲ್ಲಿ ಹೋದ್ಲಿ, ಎಲ್ಲಿ ಏನ್ ಏನಾರ ಮಾಡ್ಕೊಂಡ್ಬಿಟ್ಲೇನ, ಮತ್ತ ಆತ ಗಂಡ ಎಲ್ಲಾರ ಮಾನಸಿಕ ಗಿನ್ಸಿಕ ಎಲ್ಲಾರ ಆಗತೈತೆ ಏನ. ಮೊದ್ಲ ಹೆಂಡತಿ ಮ್ಯಾಗ ಅಂದಾಕರ ಜೀವಿದ್ದ, ಅದಕ್ಕಲ್ಲಿ ನನಗ ಅದ ಒಂದ ಒಂಥರ ಹಳಹಳ ಅನ್ಸಾತಿತ್ತು. ಏನೋ ಗೊತ್ತಾಗೋಲ್ತೆ, ಮನಸ್ನಾಗ ಏನೋ ಒಂಥರ ಭಯ ಕಡಕತ್ಬಿಟ್ಟೈತ್ ನನಗ.
ಹೌದವ ಯವ್ವ, ನನಗೂ ಹಂಗ ಅನ್ಸಕತೈತಿ. ಪಾಪ ಎಲ್ಲಿ ಹೋಗ್ಯಾಳೋ ಏನ್ ಕತಿನೋ. ನಾನು ಮನೆ ಕಡೆ ಹೋಗಿದ್ದೆ, ಕಾಣ್ಲೇ ಇಲ್ಲ. ಯಾರನ್ನ ಆಜು ಬಾಜು ಕೇಳಿದವ, ಅವತ್ತು ಹೋದಾರ ಬಂದೇ ಇಲ್ಲ ಅಂತನಂದ್ರ ಹಂಗ ಸುಮ್ಮನೆ ಬಿಟ್ನೆ. ಇವು ಮತ್ತೆ ಹೆಚ್ಚು ಕಮ್ಮಿ ಏನ್ ಕೇಳಕ್ ಹೋಗ್ಲಿಲ್ಲ. ಇವು ಅದ್ರಾಗ ಊರಾಗ ಏನಾರ ಒಂದು ಸುಸು ಕುಟ್ಟಿಸ್ಬಿಡ್ತಾವ, ನಾವು ಅತ್ತಿ ಏನಾರ ತಲೆ ಕೆಡ್ಸ್ಕೊಂಡ್ರೆ. ಅಕ್ಕ ಎಲ್ಲರೂ ಹೋಗಿದ್ದಾರ ಬಿಡ, ಸುಮ್ಮನೆ ಬಿಟ್ಟೆ. ಅರೇ ವಿಜಯಂದು ಅಕ್ಕ ಅವ್ರ ಗಂಡನ ಮೇಲೆ ಸಿಟ್ಟಾಗಿದ್ದಾರಲ್ವಾ, ಅವ್ರ ಮನೆಗೆ ಹೋಗಿರ್ತಾರೆ, ಬರಲ್ಲ ಬರಲ್ಲ ಅಂತ ಕುಂತಿರ್ತಾರೆ. ಅದಕ್ಕೆ ಗಂಡ ರಂಸಿ ಕರ್ಕೊಂಬರಕ್ಕೆ ದಿನಗಳಾಗ್ತವೆ. ಮತ್ತೆ ಹಾ ಎಲ್ಲಿ ಹೋಗ್ಬೇಕು ಪಾಪ ಅವರು, ಅಲ್ಲೇ ಹೋಗಿರ್ತಾಳೆ.
ಹ್ಮ್ ಹೌದೌದೌದು, ಪಾತಿ ಈಗೇನ್ ಹೇಳ್ಲಲ್ಲ, ಇದು ಕರೆಕ್ಟ್ ಐತ್ ನೋಡು. ಹೌದೌದು, ಸಿಟ್ಟಾಗಿ ಮತ್ತೆ ಹೆಣ್ಮಕ್ಳು ಹೋಗ್ತಾರ, ತವ್ರ ಮನೆಗೆ ಹೋಗಕ್ ಕುಂದಿರ್ತಾರೆ, ಮತ್ತೆ ಹ್ಮ್, ಬರಲ್ಲ ಅಂತ ಕುಂತಿರ್ತಾಳೆ. ಈ ಮತ್ತೆ ರಂಸಿ ಪಂಸಿ ಕರ್ಕೊಂಬರಕ್ ಮತ್ತೆ ಆತ್ನ ಅಲ್ಲೇ ಮಲ್ಲೇಶಣ್ಣ ಇರ್ತಿದ್ದಾನ. ಹ್ಮ್ ಹೋಲ್ ಬಿಡು, ಇನ್ ನಾಲ್ಕು ದಿವಸ ಇದ್ರು ತಕ್ಕ. ಈಗ ಮನುಷ್ಯರಿಗೆ ಮನಸ್ಸಿಗೆ ಬೇಸರ ಆದಾಗ ಸಿಟ್ಟಾದಾಗ ಸ್ವಲ್ಪ ದಿವಸ ಆರಾಮ್ ತವ್ರ ಮನೆಗೆ ಇದ್ರ ಮನ್ಸು ಹಗುರಾಗತ್ತೆ. ಇರ್ಲಿ ಬಿಡು, ಏನಾಯ್ತು.
ಅಲ್ಲ ಲಕ್ಷ್ಮಕ್ಕ, ಇವ್ ಬಿಸಿಲು ಇಷ್ಟಿದೆ ಐತಿ, ನೀನ್ ಯಾಕೆ ಬರಕ್ ಹೋಗಿದ್ದಿ? ಇಬ್ರು ಶಸ್ತ್ರನು ಒಂದೊಂದು ಕೊಡ ಕೊಟ್ಟು ಕಳಿಸ್ಬಿಟ್ಟಿದ್ರೆ ಆಗಿತ್ತವ.
ಏ ಇಲ್ಲ ನಾನು ಇಬ್ರು ಸಸ್ತ್ರು ಈಗ ಆಫೀಸಿಗೆ ಕೆಲ್ಸಕ್ಕೆ ಹೋಗ್ತಾರ, ಯಾ ಇಬ್ರು ಇರಂಗಿಲ್ಲ. ನಮ್ಮ ಅತ್ತಿನ ಒಂದ ಅದ ಒಂಚೂರು ಒಲಿ ಮ್ಯಾಗ ಒಂಚೂರು ಅನ್ನಕ್ಕೆ ಬೆಳಗಿಟ್ಟಿದ್ದೆ, ಒಲಿ ನೋಡ್ಕೊಂತೀನಿ ಅಂತೇಳಿ ಕುಂದ್ರಿಸಿ ಬಂದೀನಿ.
ಹೌದಾ? ಅಲ್ಲ ಆಕಿ ಯಾಕೆ ಸುಂದ್ರಿ ಓದಾಳವ ಪಾಪ. ಆಕಿ ಮೊದ್ಲ ಕೆಲ್ಸಕ್ಕೆ ಹೋಗಿದ್ಲು, ನಿನ್ ಮಗ ಕೆಲ್ಸಕ್ಕೆ ಹೋಗಿದ್ನಿ, ಇಬ್ರು ಮತ್ತೆ ಅಲ್ಲೇ ಕೆಲ್ಸಕ್ಕೆ ಹೋದಲ್ಲ ಲವ್ ಮಾಡಿ ಮದ್ವೆ ಮಾಡ್ಕೊಂಡ್ರು, ಅವ್ರಿಗಂತೂ ಉದ್ಯೋಗ ಕೊಡ್ತಾರ, ಹ್ಞೂ ಅಂತ ಒಪ್ತೀನವ. ಅಲ್ಲ ಈ ನಿನ್ ಸೊಸೆ ಸಹ ದೊಡ್ಡದು ಕಿವುಡು ಮೂಳಿ, ಅದಕ್ಕೇನೋ ಗೊತ್ತಿದ್ದಿಲ್ಲ, ಸಾಲಿ ಅಂತೂ ಆಟ ಕಟ ಕಲ್ತಿತ್ತ, ಕಿವಿ ಕೇಳಲ್ಲ ಅಂತಂದ್ ಬಿಡಿಸಿದ್ರಂತಿದ್ದಿ. ಮತ್ತ ಆಫೀಸ್ನಾಗ ಹೋಗಿ ಕೆಲಸ ಮಾಡ್ತಾಳ, ಅದಂಗ?
ಯವ್ವ ಅದೇನ್ ದೊಡ್ಡ ಕತೆ ಬಿಡವ. ನನ್ ಸೊಸೆ ಇದಲ್ಲ ಸಣ್ಣಕ್ಕೆ ಸುಂದ್ರಿ, ಏನ್ ಬೆರಿಕೈತೆ ಯವ್ವ ಅದ. ಯವ್ವ ಕಿವಿ ಕೇಳಂಗ್ ಮಾಡ್ತು, ಅಲ್ಲಿ ಏನೇನ ಮತ್ತೆ ಆಫೀಸ್ನಾಗ ಏನೋ ವರ್ಕ್ ಎಲ್ಲ ಕಲ್ಸಿತ್ತು. ಆಮೇಲೆ ಈಕಿ ನನ್ ದೊಡ್ಡ ಸೊಸೆನೂ ಶಾಣಕ್ಕಿದಾಳ. ಅಲ್ಲ ಒಬ್ಬೊಬ್ರಿಗೆ ಕಲ್ಸಕ್ ಹೋದ್ರುನು ಒಂದ್ ನಮ್ನೆ ಬೋರ್ಗಲ್ ಮ್ಯಾಗ ನೀರ್ ಸುರ್ದಂಗ್ ಆಕಿರ್ತೈತಿ. ಅವ್ ಕೇರ್ ತಲೆ ಜಿಜ್ಕೊಂಡ್ರು ಒಂದ್ ನಕ್ಷ ತಲೆ ಹೊಕ್ಕೊಂಡ್ರೆ ಹಂಗಿಲ್ಲ. ಅದು ಇದು ಶಾಣೆ ಐತಿ ಇದು ನೋಡು. ನನ್ ಸೊಸೆ ಸಣ್ಣದ ಎಲ್ಲೆಲ್ಲಿ ಕ್ಲಾಸ್ ಹಚ್ ಬಂದಲ್ಲ, ಅವೇನ ಕಲಿಯಾಕ ಎಲ್ಲ ಕಲ್ತೈತ್ ನೋಡು. ಈಗ ಆಫೀಸ್ನಾಗ ಎಲ್ಲ ಕೆಲಸ ಮಾಡ್ತಾಳ ಅಂತ. ಆ, ಅದು ಆ, ಆಕಿ ಗಂಡನ ಆಫೀಸ್ನಾಗ ಕೆಲಸ ಕೊಡ್ಸಲಿಕ್ಕಿ ನನ್ ಸಣ್ಣ ಸೊಸೆ ಸುಂದ್ರಿ. ಆ ಆಕಿ ಅತ್ತನ್ಕಿಂತ ಅಯ್ಯರೋ ಅಂದ್ರ ಅದೇನೋ ದೊಡ್ಡ ಪೋಸ್ಟ್ ಅಂತವ, ನನ್ನ ಮಗನ್ಕಿಂತ ದೊಡ್ಡ ಪೋಸ್ಟ್ನಾಗ ಕೆಲ್ಸಕ್ಕೆ ಕೊಡಕತ್ತಾಳ ಅಂತ ನೋಡವ. ಈಗಿನ ಕಾಲ ಹುಡುಗರು ಬಳ್ಳ ತೋರ್ಸಿದ್ರೆ ಹಸ್ತನ ನುಂಗ್ತಾವ ಬಿಡವ ಯವ್ವ.
ಅಯ್ಯೋ ಹೌದಾ ಲಕ್ಷ್ಮಣ್ ಅಕ್ಕ, ಒಳ್ಳೇದು ಆಯ್ತು ಸುಮ್ಮನಿರಿ. ನಿಮ್ಮ ಮಗಗೆ ಬುದ್ಧಿ ಕಲ್ಸಕ್ಕೆ ಸರಿಯಾಗಿ ಮಾಡಿದ್ದಾಳೆ ನಿಮ್ಮ ಸಣ್ಣ ಸೊಸಿ.
ಹೌದವ ಯವ್ವ, ಏನ ಮಾಡತೈತಿ ಪಾಪ. ಹ್ಮ್ ಒಳ್ಳೇದಾದ್ರೆ ಸಾಕು. ಹೈ, ಇಲ್ಲಿ ಯಾರ ಮಾತಾಡೋದು ಕೇಳಾಕತೈತಿ. ಆ, ಬಹುಶಃ ಇದು ದನಿ ಲಕ್ಷ್ಮಕ್ಕಂದ, ಜಯಕ್ಕಂದ, ಪಾತಿದು. ಹೌದ್ ಹೌದು, ಅಯ್ಯಯ್ಯ ಅವ್ರದ ದನಿ ಇದು. ಈ ಎಷ್ಟು ಕೇಳಾಕತೈತಿ ಇಲ್ಲಿ. ಬಹುಶಃ ಕರೆಕ್ಟ್ ಬಾವಿ ತೆಳಗಿನ ಪಾಯಿಂಟ್ ಇದೇ ಇರ್ಬೇಕನ್ಸತ್ತೆ. ಅಂದ್ರ ಅಡಿಗೆ ಮನೆಗಿನ ಹೊಗಿ ಪಗಿ ಹೋಗೋ ಸಲುವಾಗಿ ಅಡಿಗೆ ಮನೆ ಕರೆಕ್ಟ್ ಬಾವಿ ತಳದಾಗಂತ ಐತಿ. ಓ, ಇಲ್ಲಿ ಸಿಕ್ತು ಸುರಂಗ ಮಾರ್ಗ.
ರೀ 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 ಎಲ್ಲಿದ್ದೀರಿ? ಬರ್ರಿ, ಓಡಿ ಬರ್ರಿ.
ಏ ಯಾಕ್ಲೆ ಯಾಕ್ಲೆ ಏನಾತ್ಲಿ? ಯವ್ವ ಮ್ಯಾಕೆ ಯಾಕೆ ಗೋಣೈತಿಲಿ? ದೇವ್ ಏನಾರು ಕುತ್ತಿಗೆ ಈಜ್ಗಾಕತ್ತವೇನ್ಲೆ ನಿಂದು?
ಅಯ್ಯ ಇಲ್ಲ ಐತತ್ತ, ಬರ್ರಿ ಇಲ್ಲಿ, ಇಲ್ಲಿ ನೋಡ್ ಬರ್ರಿ ಇಲ್ಲಿ.
ಏನಾತ್ಲಿ? ನನಗೇನು ಕಾಣವಲ್ತು.
ಅಯ್ಯ ನಿಮ್ಮ ದಾಳಿ ಹೊಡಿಲಿ, ನೋಡ್ಬೇಡ್ರಿ, ಲಕ್ಷ ಕೊಟ್ಟು ಕೇಳ್ರಿ. ಸ್ವಲ್ಪ ಮ್ಯಾಕ ಮಕ ಎತ್ತಿ ಕಿವಿ ಮ್ಯಾಕ್ ಮಾಡಿ ಲಕ್ಷ ಕೊಟ್ಟು ಕೇಳ್ರಿ ಒಟ್ಟು.
ಹ್ಮ್ ಹೌದ್ಲಿ, ಯಾರ ಏನ ಗುಸು ಗುಸು ಅಂತ ನಂಗೆ ಸೌಂಡ್ ಕೇಳ್ಸಕತ್ತೈತಿ, ಯಾರ ಮಾತಾಡ್ದಂಗೆ ಕೇಳ್ತೈತಿ. ದೆವ್ವ ಇರ್ತಾವ ಬಾಲಿ, ಯಾಕ್ ಬೇಕು?
ರೀ ದೆವ್ವ ಅಲ್ಲ ರೀ, ಲಕ್ಷ್ಮಕ್ಕ ಜಯಕ್ಕ ಪಾತಿಮಕ್ಕಂದ ದನಿ ಕೇಳ್ರಿ ಒಟ್ಟು, ಮಾವ ಲಕ್ಷ ಕೊಟ್ಟು ಕೇಳ್ರಿ.
ಅಯ್ಯ ಹೌದಲ್ಲೇ, ಹೌದು, ಲಕ್ಷ್ಮಕ್ಕರ್ದು ಜಯಕರ್ ಪಾತಿಮಕ್ಕರ್ದು. ತಡ್ರಿ ತಡಿ ತಡಿ, ಕರ್ದ್ಬಿಡಣ, ನಾವಿಲ್ಲ ಅದೀವಿ, ಹಗ್ಗ ಇಳೇ ಬಿಡ್ರಿ ಅಂತಂದು ಒದರ್ತೀನಿ ತಡ್ರಿ.
ರೀ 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 ಸುಮ್ಮನಿರ್ರಿ, ಹಂಗ ಮಾಡ್ಬೇಡ್ರಿ. ಈಗ ದೆವ್ವ ಹೊಟ್ಟೆಸ್ಕೊಂಡ್ಬಿಟ್ಟವು, ಈಗ ಅವು ಊಟಕ್ಕ ಅಂತವು. ಈಗ ನಮ್ಗ ಏನಾರ ನಾವ್ ಇಂಥ ಕಿತಾಪತಿ ಮಾಡಿದ್ವಿ ಅಂದ್ರೆ ನಮ್ಮ ಮನೇನೆಲ್ಲ ಹರ್ಕೊಂಡ್ ತಿಂದ ಬಿಡ್ತಾವು. ಅದಕ್ಕ ಈಗ ಬೇಡ, ಅವಕ್ಕ ಬೇಸ್ ಜಗ್ಗಷ್ಟು ಈಡಿಗೆ ಮಾಡೋಣ, ಮಾಡಿ ತಿನಿಸಿ ಬಿದ್ಕೊಂತವ ಏನ ಮತ್ತ ಜೋರ್ ನಿದ್ದಿಗಿದ್ದಿ ಮಾಡ್ಲಿ. ಅವಾಗ ಬೇಕಿದ್ರೆ ಮತ್ತೆ ಯಾರ ಬಾವಿ ಕಡೆ ಬರ್ತಿರ್ತಾರ, ಅವಾಗ ಒದರಿ ಹೇಳೋಣಂತ. ಆಮೇಲೆ ಈಗ ಗೊತ್ತಾತ್ ನನಗ, ಇದು ಮೇನ್ ಬಾವಿ ಐತಲ್ಲ ನಮಗ್ ಮ್ಯಾಲೆ ಬಾವಿ ಇದು ಕೆಳಗಿನ ಭಾಗನ ಇದು. ಹಂಗಾಗಿ ನಮಗ ಬಾವಿ ಅಂತ ನಿಂತ್ ಮಾತಾಡೋದೆಲ್ಲ ಕೇಳಕತ್ತೈತಿ. ಯಾರ ಇನ್ನೊಮ್ ದನಿ ಕೇಳಿದಾಗ ಒದ್ರಾಕ್ ಬರ್ತಾ, ಸುಮ್ನಿರ್ರಿ.
ಹಾ ಹೌದು ಹೌದು ನೋಡ್ಲಿ, ಹ್ಮ್ ಅಷ್ಟ ಮಾಡೋಣ. ತಡಿ ತಡಿ, ಮತ್ತೆ ಅಡಿಗೆ ಮಾಡಿ ಬೇಡ ಬೇಡ.
ಯವ್ವ ಯವ್ವ ಮಾಡೇನ್ರಿಪ್ಪ, ಏನಿನ ನೀನ ನಾನೇನ್ ಮನುಷ್ಯ ಅಂತ ತಿಳ್ಕೊಂಡು ದನಗಿನ ಅನ್ಕೊಂಡ್ ತಿಳ್ಕೊಂಡ್ರೆ ನೀವು ಕತ್ ಸುಲ್ದಂಗ ಅದನ್ನ ಸುಲಿದ್ರಿ ಚರ್ಮನ. ನಾನ್ ಅಡಿಗೆ ಮಾಡಿ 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 ಸಾಕಾಗೋತ್ರಿ. ಇವನು ಯಾರ ಮನಿ ಮೇಲೆ ಯಾ ಬಂಗಾರ ಬೇಡ, ಯಾ ಸಂಪತ್ ಬೇಡ. ನಮ್ಮ ಮನ್ಯಾಗ ಹಿಟ್ಟು ರೊಟ್ಟಿ, ಜ್ವಾಳದ ಹಿಟ್ಟಿನ ರೊಟ್ಟಿ, ಒಂದೆರಡು ಹೊಲ್ದ ಪಲ್ದ ಬದು ಕಾಳು ಪಲ್ಯ, ಅದ ಮೃಷ್ಟಾನ್ನ ಭೋಜನ, ಅದ ಹಾಸಿಗೆ ಕೌದಿ ಹಾಸಿಗೆ ತಣ್ಣಗೆ ಹಾಕೊಂಡು ಹೊದ್ಕೊಂಡ್ ಮಕ್ಕೊಂಡ್ಬಿಟ್ರೆ ಬೆಳತನಕ ಸ್ವರ್ಗದ ನಿದ್ದೆ. ಯಪ್ಪ ಅದನ್ನ ಬೇಕನ್ಸತೈತಿ ಈಗ. ಯಾ ಯಾವ್ದು ಅದೇನಂತಾರಲ್ಲ, ಶ್ರೀಮಂತಿಕೆ ಶ್ರೀಮಂತಿಕೆ ಅಂದ್ರೆ ಮುಳ್ಳಿನ ಹಾಸಿಗೆ ಮ್ಯಾಗ ಬೇಡ ಬೇಡ್ರಿ. ಜೀವ ಕೈ ಹಿಡ್ಕೊಂಡು ಇದ್ ಬದುಕಕ್ಕಿಂತ ನಮ್ಮೂರು ನಮ್ಮ ಮನಿ ಅದ ನಮ್ಗ ಸ್ವರ್ಗ ಆಗಿತ್ರಿ. ಈಗ ಅನ್ಸಕತೈತಿ ಆ ಗುಡ್ಸದ ಮೈ ಮೇ ಎಷ್ಟಂತಂದು. ಯಾ ಬ್ಯಾಡ್ರಿ, ನನಗೆ ಬಂಗಾರನ ಬೇಡ. ಮೊದಲು ಯಾವಾಗ ಊರಿಗೆ ಹೋಗಿ ನಾಲ್ಕು ಮಂದಿ ಜೊತೆ ನಮ್ಮ ಊರನ ಇದ್ದೇನಾ ನಂಗಾಗೈತಿ.
ಹೋಲ್ ಬಿಡು, ಈಗ ನಿನಗೆ ಬುದ್ಧಿ ಬಂತಲ್ಲ. ಹ್ಮ್, ಬಡ ಬಡ ಅಲ್ಲಿ ಅಡಿಗೆ ತಗೊಂಡೋಗಿ ಇಡಂಬ.
ಅಯ್ಯಪ್ಪ ದೇವ್ರೇ, ಹುಷಬ್ಬ ಎಲ್ಲ ಇಷ್ಟಕ್ಕೊಂದ ಮಾಡೈತ್ರಿ. ಜನಮ್ದಾಗ ನಾನು ಹಿಂಗ ಇಷ್ಟ ಅಡಿಗೆ ಮಾಡ್ತಂತ ಅನ್ಕೊಂಡೇ ಇರ್ಲಿಲ್ಲ. ಯವ್ವ ಯವ್ವ ಸಾಕಾತ್ರಿ. ಇವ್ದು ಕೊಡದ ನೀರ್ ತುಂಬಿಟ್ಟಿರಲ್ಲ.
ಹಾ ನೀರು ತುಂಬಿನೇ ಇಟ್ಟೇನಿ, ಕರಿತೀನಿ ತಡಿ.
ತಡಿ ತಡಿ, ನಾನು ಕರಿತೀನಿ. ಮಹಾರಾಜ ದೆವ್ವ ಶಕ್ತಿನ ಇಲ್ಲ ಐತ್ರಿ, ನೀವ ಕರೀರಿ, ಯಾಕ್ ಬೇಕು?
ಆ ಓ ಮಹಾರಾಜ ದೆವ್ವ, ಮಹಾರಾಜ ದೆವ್ವ ಬರ್ಬೇಕು, ಮಹಾರಾಣಿ ದೆವ್ವ, ಆ, ಎಲ್ಲ ಅಡಿಗೆ ಮಾಡಿ ಇಟ್ಟಿನಿ ಬರ್ರಿ.
ಒಂದು ಬೆಳ್ಳಂದೈತಿ. ಯವ್ವ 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 ದೆವ್ವ ರೀ.
ಲೇ ಲೇ ಅಡಿಬಿಟ್ಟಿ, ಮತ್ತೆ ದೆವ್ವಗಳು ಕೊಟ್ಟಾಗಲ್ಲ ಇಷ್ಟು ದಿವಸ ಇದ್ದಿದ್ದು, ಈಗ ಅವು ತಿನ್ನಾಕ ನಮ್ಮ ಎದುರಿಗೆ ಬಂದಾವಲಿ ಅವು. ಮತ್ತೆ ಕರ್ರ ಅಂತ ಹೋಯ್ತಲ್ಲ, ಅದು ರಾಜ ದೆವ್ವ ಇರ್ಬೇಕ್ಲಿ ಅದು. ಏನಿದು ಬೆಳ್ಳ ಅಂತ ಹೋಯ್ತಲ್ಲ, ಇದು ರಾಣಿ ದೆವ್ವ, ಅದಕ್ಕೆ ಬೆಳ್ಳಗೈತ್ಲಿ ಅದು.
ಯವ್ವ, ಉತ್ತರ ಕೊಟ್ಟಾಗ ನಾವ್ ಹೆಂಗಿರ್ಬೇಕ್ರಿ? ಅಲ್ಲ್ ನೋಡ್ರಿ ಹೆಂಗ್ ತಿನ್ನಾಕತ್ತಾವು, ಅಲ್ಲ್ ನೋಡ್ರಿ ಹೆಂಗ್ ಮುಕ್ಕಾಕತ್ತಾವು. ಯವ್ವ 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 ಯವ್ವ.
ಮಹಾರಾಜ ಮಹಾರಾಜ, ನನಗೆ ಇವತ್ತು ಲಾಲಿ ಚಿಕನ್ ಲಾಲಿಪಾಪ್ ಚಿಕನ್ ಸಿಗಕತ್ತಾವು. ಆಹಾ, ಎಷ್ಟು ವರ್ಷಗಳ ನಂತರ ನಾನು ಈ ಐಷಾರಾಮಿ ಜೀವನ ಅನುಭವಿಸಕತ್ತೀನಿ. ಇಷ್ಟು ದಿವಸ ನನಗೆ ಯಾವುದು ಸಿಕ್ಕಿದ್ದಿಲ್ಲ. ನೀವು ಸತ್ ಮೇಲೆ ನನ್ನ ನಿಮ್ಮ ಇದ್ರಾಗ ಚಿತ್ತಿದೊಳಗೆ ಹಾಕಿ ಸುಟ್ಟು ಬಿಟ್ರು. ನಾವು ನನ್ನ ಒಲ್ಲೆ ಒಲ್ಲೆ ಅಂದ್ರೆ ಎಳ್ಕೊಂಡು ಹೋಗಿ ಒಗದ್ ಬಿಟ್ರು ನನ್ನ. ನಾನಿನ್ನ ಬದುಕಿ ಬಾಳ್ಬೇಕಾಗಿತ್ತು, ಎಷ್ಟು ಎಂಜಾಯ್ ಮಾಡ್ಬೇಕಾಗಿತ್ತು. ಆದ್ರೆ ಏನ್ ಮಾಡ್ಲಿ, ನಿಮ್ ಕುಟ ನಾನು ಸುಟ್ಕೊಂಡು ಸತ್ತೋಗ್ಬಿಟ್ಟೆ. ಆದ್ರೆ ಇವತ್ತು ಹ್ಮ್ ಈ ಲಾಲಿ ಚಿಕನ್ ಚಿಕನ್ ಪಪ್ಪು ನೋಡ್ಬಿಟ್ರೆ ಆಹಾ, ಬಾಯ ನೀರತ್ತು, ಎಷ್ಟು ತಿಂದ್ರು ತಿನ್ಬೇಕನ್ಸತೈತಿ. ಹ್ಮ್
ಆ, ರಾಣಿ ಮಹಾರಾಣಿ, ನಂದು ನೋಡಿಲ್ಲ ಎಷ್ಟು ಐಟಮ್ಸ್ ಅದಾವು. ನೀನ್ ಬರೇ ಲಾಲಿ ಚಿಕನ್ ಪಾಪಗೆ ಇಷ್ಟ ಅನ್ನಕತ್ತಿಯಲ್ಲ, ಇಲ್ಲಿ ನೋಡಿಲ್ಲಿ ಎಷ್ಟು ಕುರಿಗಳು, ಅದೇನೋ ಕುರಿಗಳ್ದಾಗ ಎಷ್ಟು ಐಟಮ್ಸ್ ಮಾಡ್ಬಿಟ್ರ. ನೋಡಿದ್ರೆ ಹಂಗ ಬಾಯಾಗ ಬಾಯಾಗ ಜೊರ್ರ ಅಂತ ನೀರ್ ಬರತ್ತವು. ಆ ವಾಸನೆ ಗಮ್ ಅಂತ ಬರತೈತಿ. ತಡಿ ತಿಂದು ಮಾತಾಡ್ತೀನಿ. ಆಹಾ, ಅದೇನೋ ಪುದೀನ ಗಿದಿನ ಹಾಕಿ ಇನ್ನ ರೈಸ್ನಾಗ ಏನದು ಹ್ಮ್ ಮಟನ್ ಅದೇನೋ ಮಾಡಿದ್ರು. ಹ್ಮ್ ಆ ಬಾರಿ ಇತ್ತು. ಆಹಾ ರಾಣಿ, ಮಟನ್ ಬಿರಿಯಾನಿ ಅದೇನ ಮಟನ್ ಏನು ಕಾಲ್ ಗಿಲ್ ಏನೇನು ಜಗ್ಗಿದ್ವು. ಯಪ್ಪ, ಇವತ್ತು ನನ್ನ ಹೊಟ್ಟೆ ಎಷ್ಟು ತುಂಬ್ತಂದ್ರೆ ಎಷ್ಟು ಖುಷಿ ಆಗತ್ತೆ ನನಗೆ. ಆಹಾ, ನೀವು ಬಹಳ ರುಚಿ ಅಡಿಗೆ ಮಾಡ್ತೀರಿ, ಬಹಳ ರುಚಿ ಅಡಿಗೆ ಮಾಡ್ತೀರಿ. ನಿಮಗೆ ಶಬಾಷ್ಗಿರಿ ಕೊಡ್ಬೇಕು, ನಾವು ಶಬಾಷ್ಗಿರಿ ಕೊಡ್ಬೇಕು.
ಮಹಾರಾಜ, ಇವರು ನಮಗ್ ಬಹಳ ರುಚಿ ಅಡಿಗೆ ಮಾಡಿಕೊಟ್ಟಾರ, ಇವರಿಗೆ ಬಹುಮಾನ ಕೊಡ್ರಿ.
ಹಾ ತಗೋ ವಜ್ರದ ನನ್ನ ಕಂಠಿಹಾರ ತಗೋ, ಇನ್ನು ಮೇಲೆ ಇದು ನಿನಗೆ ಬಹುಮಾನವಾಗಿ ನಾನು ಕೊಳ್ಳಂದು ಬಿಚ್ಕೊಟ್ಟಿನಿ, ಇದು ನಿನಗೆ ಇನ್ನು ಮೇಲೆ.
ತಗೊಲೆ ವಜ್ರದ ಹಾರ ಅಂತ ತಗೊಲೆ, ಹಾಕೋಲೆ. ದಿನ ಹಿಂಗ ಮಾಡಿ ಮಾಡಿ ಹಾಕ, ದಿನ ವಜ್ರದ ಹಾರನ ಕೊಡ್ತಾವ. ಹಾಕೊಂಡು ಮೇರಿ, ಇಲ್ಲಿ ಯಾರು ನಿನ್ ನೋಡಕ್ಕಿಲ್ಲ, ನೀ ಹಾಕೊಂಡ್ರೆ ಕೇಳೋರಿಲ್ಲ. ತಗೋ ತಗೋ ಹಾಕೋ ಮೇರಿ.
ಬಾರಿ ಚಂದ ಕಾಣಕತ್ತೈತ್ರಿ ಆಕಿ ಕೊಳ್ಳಾಗ. ಅಲ್ಲ್ ನೋಡ್ರಿ, ಆಕಿ ಅದ್ರಾಗ ಮುಚ್ಕೊಂಡ ಹೋಗ್ಯಾಳ, ಅಷ್ಟು ದೊಡ್ಡದಾಗೈತೆ ಆಕಿಗೆ. ನಿಮ್ಮ ಆಳು ನಿಮಗ ಬರೇ ಕೊಳ್ಳಾಗ ಅಷ್ಟು ಸಣ್ಣ ಕಾಣ್ತಿತ್ತು, ಆಕಿಗೆ ಇಡೀ ಬಾಡಿನ ತುಂಬಿಟ್ಟೈತೆ ಅಲ್ಲ್ ನೋಡ್ರಿ.
ಅವ್ರ ದಿನ ಹಿಂಗ ನಮಗ ರುಚಿ ರುಚಿ ಅಡಿಗೆ ಮಾಡಿಕೊಟ್ರಂದ್ರ ಅವ್ರಿಬ್ರು ಗಂಡ ಹೆಂಡತಿ ವಜ್ರದಾಗ ಮುತ್ನ್ಯಾಗ ಇಡೀ ನವರತ್ನದಾಗ ಬಂಗಾರ ಬೆಳ್ಳ್ಯಾಗ ಅವ್ರನ್ನ ಕುಂದ್ರಿಸ್ಬಿಡ್ತೀನಿ. ಹೌದಿಲ್ಲ ರಾಣಿ? ಹಾ, ಇವತ್ತು ಊಟ ಆತ, ಈಗ ಹೋಗಿ ನಾವು ಸ್ವಲ್ಪ ಹೊತ್ತು ಮಕ್ಕೊಂತೀವಿ. ಹ್ಮ್ ಇವತ್ತಿಂದ ಏನು ಕೋಟ ಮುಗೀತು, ನಾಳೆಗೆ ಆ, ಮತ್ತ ನಾವ್ ಹೇಳ್ತೀವಿ ಅದನ್ನ ಮಾಡಿರಂತ. ಈಗ ನೀವು ಹೋಗ್ರಿ, ಪಾಪ ದಣ್ಕೊಂಡ್ರಿ ನಮ್ ಸಲ ಮಾಡಿ ನಿಮ್ಗೆ ಏನ್ ಬೇಕು ಮಾಡ್ಕೊಂಡ್ ತಿಂದು ಆರಾಮಿರ್ರಿ, ಹೋಗ್ರಿ.
ಲೇ ಬಾಯಿ ಮುಚ್ಚಲೆ, ದೆವ್ವ ಮಾಯ ಆದ್ವು.
ಆ, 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 ದೆವ್ವ ಮಾಯ ಆದ್ವ, ದೆವ್ವ ಮಾಯ ಆದ್ವ. ಯವ್ವ, ಯವ್ವ, ಅಲ್ರಿ, ನಾವ್ ಎಲ್ಲಿ ಬಂದ್ ಸಿಕ್ಕೊಂಡ್ಬಿಟ್ಟಿವ್ರಿ ನಾವು. ಯಾವದ್ರ ಬೇಡ, ಯಾವದ್ರ ಸರ ಬೇಡ, ಏನೇನೋ ಬೇಡ, ನಮ್ಮನ್ನ ಇಲ್ಲಿಂತ್ರ ಸ್ವತಂತ್ರವಾಗಿ ಹಾರಾಡಕ್ ಬಿಟ್ರೆ ಸಾಕಾಗೈತೆ. ಅದೇನ ಅಂತಾರಲ್ಲ, ಬಂಗಾರದ ಪಂಜರದಾಗ ಗಿಣಿನ ಹಾಕಿ ಜೋಪಾನ ಮಾಡಿದ್ರಂತ. ಆ ಪಂಜರಲಿಂತ್ರ ಅದಕ್ಕ ಯಾವಾಗ ಹೊರ ಹೋಗಿ ನನ್ನದ್ ಬಿಟ್ರೆ ಅದಕ್ಕ ಬಂಗಾರ ಪಂಜರನ ಬೇಡಾಗಿತ್ತು. ಹಂಗ ಮೊದಲು ನನಗೂ ಗೊತ್ತಿದ್ದಿಲ್ಲ, ಬಂಗಾರದ ಪಂಜರ ಅಂತ ಖುಷಿ ಪಟ್ಟೆ. ಆದ್ರೆ ಇದು ಇದ ನನಗ ಪಂಜರವಾಗಿ ಇದಾಗತ್ತ ಅಂತ ಅನ್ಕೊಂಡಿರ್ಲಿಲ್ರಿ.
ಬ್ಯಾಡ್ರಿ ನನಗೆ ಈ ಬಂಗಾರದ ಪಂಜರ ಬ್ಯಾಡ್ರಿ. ಯಾವಾಗ ನಾ ಹೊರಗೆ ಹೋಗ್ತೇನ, ಯಾವಾಗ ಹಕ್ಕಿ ಹಿಂಗ ಹಾರಾಡೋಣ ನಮ್ಮ ಊರಾಗ ನಾನು ಅಂದಂಗ ಆಗೈತ್ರಿ. ಊರಾಗ ಅವ್ರವ್ರ ಮನಿ ಮುಂದೆ ಚಾಡ ಆಡ್ತಿದ್ದೆ, ಅವ್ರವ್ರದೆಲ್ಲ ಗಿಲ್ಲ ತಗೊಂಬಂದ್ ಅವ್ರವ್ರ ಜಾಡ ಆಡ್ಕೊಂತ ಒಬ್ರ ಮನೆಗೆ ಒಬ್ರು ಬೆಂಕಿ ಹಚ್ಚಿ ಮೋಜ್ ಮಾಡ್ತಿದ್ದೆ. ಅವ್ರವ್ರ ಓಣೆಲ್ಲ ಸುತ್ತಾಕ್ ಬರ್ತಿದ್ದೆ, ಏನ್ ಮಜಾ ಮಾಡ್ತಿದ್ದೆ ಊರಾಗ. ಎಲ್ಲಾ ಬಿಟ್ಟಿಲ್ಲಿ ಕೈ ಕಾಲ್ ಕಟ್ಟಾಕ್ ಹೋಗ್ಬಿಟ್ವಲ್ರಿ ನನ್ನ. ಇಂತಲ್ಲಿ ನಾನ್ ಇರಕ್ ವಲ್ರಿ, ನನ್ನ ಎಲ್ಲಾರ ಕರ್ಕೊಂಡೋರಿ ಕರ್ಕೊಂಡೋರಿ.